ತುಲಾ ರಾಶಿ. ತುಲಾರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ನೋಡೋದಾದರೆ, ಈ ತಿಂಗಳಿನಲ್ಲಿ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರನು ತನ್ನ ಸ್ವಕ್ಷೇತ್ರದಲ್ಲೇ ಇರೋದರಿಂದಾಗಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಆರೋಗ್ಯದಲ್ಲಿ ಬದಲಾವಣೆಯನ್ನು ಕಾಣಬಹುದು. ಅದೇ ರೀತಿ ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ಕುಜನು ಗುರುವಿನ ಕ್ಷೇತ್ರದಲ್ಲಿ ಇರೋದರಿಂದಾಗಿ ದುಡ್ಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯದಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಕಾಣಬಹುದು. ಈಗಾಗಲೇ ಪ್ರಯತ್ನ ಪಟ್ಟಂಥ ಕೆಲಸ ಕಾರ್ಯಗಳು, ಮಾಡದಂಥ ಕೆಲಸ ಕಾರ್ಯಗಳು, ಅದೇ ರೀತಿಯಾಗಿ ಪ್ರಯತ್ನ ಪಟ್ಟಂತಹ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿ ಫಲ ಸಿಕ್ಕಿಲ್ಲ ಅಂತ ಹೇಳುವಂಥ ಯೋಚನೆಯಲ್ಲಿ ನೀವಿದ್ದರೆ ಈ ಸಂದರ್ಭದಲ್ಲಿ ನಿಮಗೆ ಅವಕಾಶಗಳು ಅಥವಾ ಅದರ ಪ್ರತಿಫಲಗಳು ಎರಡೂ ಕೂಡ ಲಭಿಸುವಂಥ ಯೋಗಗಳಿದೆ. ನಿಮ್ಮ ಮಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿರಿ. ನಿಮ್ಮ ಮಾತುಗಳು ನಿಮ್ಮ ಸ್ನೇಹಿತರಿಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಿರಬಹುದು, ಸಂಸಾರದಲ್ಲಿಯೇ ಇರಬಹುದು, ಕೆಲವಷ್ಟು ವಿರೋಧವಾಗಿ ಬರುವಂಥ ಸಾಧ್ಯತೆಗಳಿದೆ. ನಿಮ್ಮ ಯಾವುದೋ ಒತ್ತಡದಲ್ಲಿ ನೀವು ಆಡಿದಂಥ ಮಾತುಗಳು ಅಥವಾ ನಿಮ್ಗೆ ಗೊತ್ತಿಲ್ಲದೇನೆ ಆಡಿದಂಥ ಮಾತುಗಳು ಕೆಲವಷ್ಟು ವಿರೋಧವಾಗಿ ಪರಿಣಮಿಸುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಮುಂದುವರಿರಿ. ಮೂರನೇ ಸ್ಥಾನವನ್ನು ನೋಡೋದಾದರೆ ಸಹೋದರ ಸ್ಥಾನ ಅಂತ ಹೇಳ್ತೇವೆ, ಸಹಾಯ ಸ್ಥಾನ ಅಂತ ಹೇಳ್ತೇವೆ. ಅಧಿಪತಿಯಾಗಿರ್ತಕ್ಕಂಥ ಗುರುವು ಶುಕ್ರನ ಕ್ಷೇತ್ರದಲ್ಲಿರೋದ್ರಿಂದ ಸಹೋದರರೊಂದಿಗೆ ಉತ್ತಮ ರೀತಿಯಾಗಿರ್ತಕ್ಕಂತಹ ಒಂದು ಸಾಮರಸ್ಯದಿಂದ ಶುಭ ಸಮಾರಂಭದಲ್ಲಿ ಅಥವಾ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗಗಳಿದೆ. ಉತ್ತಮ ರೀತಿಯಾಗಿರ್ತಕ್ಕಂತಹ ಸಹಾಯವೂ ಕೂಡ ಅವರಿಂದ ನಿಮಗೆ ಸಿಗುವಂಥ ಸಾಧ್ಯತೆಗಳಿದೆ. ಈ ಮೊದಲು ಆದಂತಹ ಕೆಲವಷ್ಟು ವಾದವಿವಾದಗಳಿಗೆ ಸರಿಯಾದಂತಹ ತೀರ್ಪು ಕೂಡ ನಿಮಗೆ ಸಿಗುವಂಥ ಎಲ್ಲ ಯೋಗಗಳು ಕೂಡ ಇದೆ ವೀಕ್ಷಕರೇ. ಚತುರ್ಥ ಸ್ಥಾನವನ್ನು ನೋಡೋದಾದರೆ ಚತುರ್ಥಾಧಿಪತಿಯಾಗಿರ್ತಕ್ಕಂಥ ಶನಿಯು ಪಂಚಮ ಸ್ಥಾನದಲ್ಲಿ ತನ್ನ ಸ್ವಕ್ಷೇತ್ರದಲ್ಲಿರೋದ್ರಿಂದಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಅಥವಾ ಕೃಷಿ ಮಾಡುವವರಿಗೆ, ಕೃಷಿಯ ಉತ್ಪನ್ನಗಳನ್ನು ಮಾರಾಟ ಮಾಡುವವರಿಗೆ ಎಲ್ಲವರಿಗೂ ಕೂಡ ಈ ಸಂದರ್ಭದಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಫಲವನ್ನು ನೀವು ಕಾಣಬಹುದು. ಕೃಷಿ ರಿಲೇಟೆಡ್ಡು ಅಥವಾ ಮಣ್ಣಿಗೆ ರಿಲೇಟೆಡ್ಡು, ಗೊಬ್ಬರಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಎಲ್ಲ ವಿಷಯದಲ್ಲಿ ಕೂಡ ಉತ್ತಮ ಫಲವನ್ನು ಕಾಣಬಹುದು. ಮಕ್ಕಳ ವಿಷಯದಲ್ಲಿ ಕೂಡ ಉತ್ತಮ ರೀತಿಯಾಗಿರ್ತಕ್ಕಂತಹ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅವರ ವೈಯಕ್ತಿಕವಾಗಿರ್ತಕ್ಕಂಥ ಆರೋಗ್ಯದ ವಿಷಯದಲ್ಲಿರಬಹುದು, ವಿದ್ಯಾಭ್ಯಾಸದ ವಿಷಯದಲ್ಲಿರಬಹುದು, ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ಕಾಣಬಹುದು. ವಿದ್ಯಾಭ್ಯಾಸದ ವಿಷಯದಲ್ಲಿ ಸ್ವಲ್ಪ ಆಲಸ್ಯ ಬರುವಂಥ ಸಾಧ್ಯತೆಗಳಿದೆ. ಆಲಸ್ಯವನ್ನು ಹಿಮ್ಮೆಟ್ಟಿ ಮುನ್ನಡೆದರೆ ಅನುಕೂಲವಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಪಡೆಯಬಹುದು. ಪಂಚಮ ಸ್ಥಾನವನ್ನು ನೋಡುವುದಾದರೆ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ರಾಹು, ಅದೇ ರೀತಿಯಾಗಿ ಕುಜನು ಆರನೇ ಸ್ಥಾನ, ಆರನೇ ಸ್ಥಾನವನ್ನು ಋಣಸ್ಥಾನ, ಅದೇ ರೀತಿಯಾಗಿ ಶತ್ರುಸ್ಥಾನ ಅಂತಲೂ ನಾವು ಹೇಳ್ತೇವೆ. ಶತ್ರುಸ್ಥಾನವನ್ನು ನೋಡೋದಾದರೆ ಅನಗತ್ಯವಾಗಿ ಕೆಲವಷ್ಟು ಶತ್ರುಗಳು ಹುಟ್ಟುವಂಥ ಸಾಧ್ಯತೆಗಳಿದೆ. ಅಂದರೆ ಶತ್ರುಗಳು ಬರುವಂಥದ್ದು. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಾಜಮುಖಿಯಾಗಿ ಇರ್ತಕ್ಕಂಥ ಕೆಲಸ ಮಾಡುವವರಾಗಿದ್ದರೆ ಸಮಾಜಮುಖಿಯಾಗಿ ಅಥವಾ ವೈಯಕ್ತಿಕವಾಗಿ ನಿಮ್ಮಷ್ಟಕ್ಕೆ ನೀವು ಹೋಗ್ತಾ ಇದ್ದೀರಿ ಅಂತಾದರೆ ಆ ವಿಷಯದಲ್ಲಿರಬಹುದು, ತೊಡಕನ್ನು ಕೊಡಲಿಕ್ಕೆ ಅಥವಾ ವಿಘ್ನಗಳನ್ನು ಕೊಡಲಿಕ್ಕೆ, ನಿಮ್ಮ ಕೆಲಸ ಕಾರ್ಯದಲ್ಲಿ ಡೈವರ್ಟ್ ಮಾಡಲಿಕ್ಕೆ ಕೆಲವಷ್ಟು ಶತ್ರುಗಳು ಬರುವಂಥದ್ದು, ಆ ಶತ್ರುಗಳಿಂದ ಸ್ವಲ್ಪ ದೂರ ಇರಿ. ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಕೆಲವಷ್ಟು ವಿಷಯಗಳನ್ನಿಟ್ಕೊಂಡು ಹೆದರಿಸುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಮುಂದುವರೆದಷ್ಟು ಒಳ್ಳೆಯದು. ಕೋರ್ಟು ಕಚೇರಿಗಳ ವಿಷಯದಲ್ಲಿಯೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿಯಿರಿ. ನಿಮ್ಮ ಪ್ರಯತ್ನ ಸ್ವಲ್ಪ ಬೇಕಾಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ಅನಾವಶ್ಯಕ ಖರ್ಚು ವೆಚ್ಚದಿಂದ ದೂರ ಇರಿ. ಅದೇ ರೀತಿಯಾಗಿ ಪೂರ್ವಾಪರ ವಿಮರ್ಶೆ ಮಾಡದೇನೆ, ಅಂದರೆ ಹಿಂದು ಮುಂದು ಯೋಚನೆ ಮಾಡದೇನೆ ಸಹಿ ಹಾಕುವಂಥದ್ದು ಅಥವಾ ಸಾಕ್ಷ್ಯ ಹೇಳುವಂಥದ್ದು ವಿಷಯದಲ್ಲಿ ಮುಂದುವರಿಯುವಾಗ ಒಂದು ಸಲ ಅಲ್ಲ ಹತ್ತು ಸಲ ಯೋಚನೆ ಮಾಡಿ ಜಾಗ್ರತೆಯಿಂದ ಮುಂದುವರಿಯಿರಿ. ಸಪ್ತಮ ಸ್ಥಾನ ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿರಬಹುದು ಅಥವಾ ನಿಮ್ಮ ದಾಂಪತ್ಯ ಜೀವನದಲ್ಲಿ ಇರಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ ಅನಗತ್ಯವಾಗಿರ್ತಕ್ಕಂತಹ ಕೆಲವಷ್ಟು ಚರ್ಚೆಗಳು ಬರುವಂಥ ಸಾಧ್ಯತೆಗಳಿದೆ. ನಿಧಾನವಾಗಿ ಯೋಚನೆ ಮಾಡಿಕೊಂಡು ಪರಿಸ್ಥಿತಿಗೆ ತಕ್ಕಂತೆ ಅನುಕೂಲವಾಗುವಂತೆ ಜಾಗ್ರತೆಯಿಂದ ಮುನ್ನಡೆದರೆ ನಿಮಗೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಅನಗತ್ಯವಾಗಿರ್ತಕ್ಕಂತಹ ತಿರುಗಾಟಗಳು ಕೂಡ ಬರುವಂಥ ಸಾಧ್ಯತೆಗಳಿದೆ. ಅನಾವಶ್ಯಕ ಖರ್ಚುಗಳು, ಅನಾವಶ್ಯಕ ವೆಚ್ಚ, ಒಂದು ಕೆಲಸಕ್ಕೆ ಹತ್ತು ಸಲ ತಿರುಗಾಟ ಮಾಡುವಂಥದ್ದು, ಆದರೂ ಕೂಡ ಆ ಕೆಲಸ ಕಾರ್ಯ ಆಗಲ್ಲ. ಅಥವಾ ಒಂದು ಕೆಲಸಕ್ಕೋಸ್ಕರವಾಗಿ ಕೆಲವಷ್ಟು ವಿಷಯಗಳಲ್ಲಿ ನೀವು ದೂರ ಇರುವಂಥದ್ದು, ಸಂಸಾರದಿಂದ ಇರಬಹುದು ಅಥವಾ ಮಕ್ಕಳಿಂದಿರಬಹುದು ಅಥವಾ ನಿಮಗೆ ಬೇಕಾದವರಿಂದಿರಬಹುದು, ಸ್ವಲ್ಪ ದೂರ ಇರುವಂಥ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಮನೆಯಿಂದ ನೀವು ಕೆಲಸ ಮಾಡುವಂಥ ಸ್ಥಳಕ್ಕೆ ತುಂಬ ದೂರ ಪ್ರಯಾಣ ಮಾಡುವಂಥ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಅಷ್ಟಮ ಸ್ಥಾನವನ್ನು ನೋಡೋದಾದರೆ ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರನು ತನ್ನ ಸ್ವಕ್ಷೇತ್ರದಲ್ಲೇ ಇರೋದರಿಂದಾಗಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಒಂಬತ್ತನೇ ಸ್ಥಾನ ಒಂಬತ್ತನೇ ಸ್ಥಾನವನ್ನು ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೇವೆ. ನಿಮಗೆ ಉತ್ತಮ ರೀತಿಯಾಗಿರ್ತಕ್ಕಂತಹ ನಿಮ್ಮ ಕೆಲಸ ಕಾರ್ಯದಲ್ಲಿ, ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಕೆಲವಷ್ಟು ಅವಕಾಶಗಳು ಬರುವಂಥ ಸಾಧ್ಯತೆಗಳಿದೆ. ಆ ಅವಕಾಶಗಳನ್ನು ಸರಿಯಾದಂಥ ಕೌಶಲ್ಯದಲ್ಲಿ ಕಾರ್ಯೋನ್ಮುಖರಾಗುವಲ್ಲಿ ಯಶಸ್ವಿ ಆಗ್ತೀರಿ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿಯಾಗಿ ಹತ್ತನೇ ಸ್ಥಾನವನ್ನು ಉದ್ಯೋಗ ಸ್ಥಾನ ಅಂತ ಹೇಳ್ತೇವೆ. ನಿಮ್ಮ ಉದ್ಯೋಗದಲ್ಲಿಯೂ ಕೂಡ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಕಾಣಬಹುದು. ಉದ್ಯೋಗ ಸ್ಥಳದಲ್ಲಿಯೂ ಕೂಡ ಸಣ್ಣ ಪುಟ್ಟ ಬದಲಾವಣೆಯನ್ನು ಕಾಣಬಹುದು. ಅದೇ ರೀತಿಯಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಯಾವುದಾದ್ರೂ ಕಿರಿಕಿರಿಗಳನ್ನು ನೀವು ಈ ಸಂದರ್ಭದಲ್ಲಿ ಅನುಭವಿಸ್ತಾ ಇದ್ದರೆ ಅದು ಸರಿಪಡಿಸುವಂಥ ಸ ಸರಿಯಾಗುವಂಥ ಯೋಗ ಕೂಡ ಇದೆ. ನಿಮ್ಮ ಮಾತಿನಿಂದಾಗಿ ಸರಿಪಡಿಸುವಂಥ ಯೋಗ ಕೂಡ ಈ ಸಂದರ್ಭದಲ್ಲಿರುತ್ತೆ. ಕೆಲವಷ್ಟು ಅಪವಾದಗಳು ಬಂದರೂ ಕೂಡ ಅದನ್ನು ಸರಿಪಡಿಸಿಕೊಂಡು ಸರಿಯಾದಂಥ ದಾರಿಯಲ್ಲಿ ಮುನ್ನಡೆಯುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಅದೇ ರೀತಿಯಾಗಿ ಲಾಭಸ್ಥಾನವನ್ನು ನೋಡುವುದಾದರೆ ಲಾಭಸ್ಥಾನಾಧಿಪತಿಯಾಗಿರ್ತಕ್ಕಂತಹ ರವಿಯು ಅನುಕೂಲಪ್ರದನಾಗಿರೋದ್ರಿಂದಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಲಾಭವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಹನ್ನೆರಡನೇ ಸ್ಥಾನ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ನಿಮ್ಮ ವಾಹನ ಚಲಿಸುವಾಗ ಅಥವಾ ರಸ್ತೆ ದಾಟುವಾಗ ಅಥವಾ ಕರೆಂಟು, ನೀರಿನ ವಿಷಯದಲ್ಲಿ ಎಲ್ಲ ವಿಷಯದಲ್ಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿಯಿರಿ. ಕೆಲವಷ್ಟು ಆಪತ್ತುಗಳು ಸಡನ್ ಆಗಿ ಬರುವಂಥ ಸಾಧ್ಯತೆಗಳಿದೆ. ಹೆದರಬೇಕಾದಂಥ ಅವಶ್ಯಕತೆಗಳಿಲ್ಲ, ಜಾಗ್ರತೆಯಿಂದ ಮುಂದುವರಿಯಿರಿ. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ರೂ ಕೂಡ ಅಲ್ಪ ಸ್ವಲ್ಪ ದೋಷ ಫಲಗಳಿರೋದ್ರಿಂದಾಗಿ ಅದನ್ನು ಯಾವ ರೀತಿಯಾಗಿ ನಾವು ಸರಿಪಡಿಸ್ಕೊಳ್ಬೋದು ಅಂತ ಹೇಳುವಂಥದ್ದನ್ನು ನೋಡೋದಾದರೆ, ಗಣಪತಿ ದೇವರ ಆರಾಧನೆ. ಗಣಪತಿ ದೇವರಿಗೆ ಪ್ರತಿ ಮಂಗಳವಾರದ ದಿವಸದಂದು ಒಂದು ಕಟ್ಟು ಗರಿಕೆಯನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ ನಮಗಿರ್ತಕ್ಕಂತಹ ಸಂಕಷ್ಟವನ್ನು ಎಲ್ಲವುದನ್ನು ಕೂಡ ನಿವಾರಣೆ ಮಾಡಿಕೊಡು, ಬರ್ತಕ್ಕಂತಹ ಎಲ್ಲ ವಿಘ್ನಗಳನ್ನು ದೂರ ಮಾಡು, ಎಲ್ಲ ಒಳ್ಳೆ ಅವಕಾಶಗಳನ್ನು ನನಗೆ ತಂದುಕೊಡು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಮನೆಯಿಂದ ನಿಮ್ಮ ಕೆಲಸಕ್ಕೆ ಹೊರಡೋದ್ರಿಂದಾಗಿ ಉತ್ತಮ ರೀತಿಯಾಗಿರ್ತಕ್ಕಂತಹ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ನಿಮಗೆ ಪ್ರಣಮ್ಯ ಶಿರಸಾದೇವಂ ಗೌರಿಪುತ್ರಂ ವಿನಾಯಕಂ ಅಂತ ಹೇಳುವಂತಹ ಶ್ಲೋಕ ಇಂಟರ್ನೆಟ್ನಲ್ಲಿ ಕೂಡ ಸಿಗುತ್ತೆ, ಪುಸ್ತಕದಲ್ಲಿ ಕೂಡ ಇರುತ್ತೆ. ಆ ಶ್ಲೋಕ ಓದಲಿಕ್ಕೆ ಅನುಕೂಲ ಇದೆ, ಓದಕ್ಕಾಗುತ್ತೆ ಅಂತಾದರೆ ಪ್ರತಿನಿತ್ಯ ಓದಿ ಆ ಗರಿಕೆ ಕಟ್ಟನ್ನು ಸಮರ್ಪಣೆ ಮಾಡುವುದರಿಂದ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲವನ್ನು ನೀವು ಕಾಣಬಹುದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲವನ್ನು ನಿಮ್ಗೆ ಅನುಭವಿಸಲಿಕ್ಕೆ ಆ ದೇವರು ಅನುಕೂಲ ಮಾಡಿಕೊಡಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನನ್ನ ಆರಾಧ್ಯ ದೇವರಲ್ಲಿಯೂ ಕೂಡ ನಾನು ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.